ರಾಜ್ಯದ ಶಾಲಾ ಮಕ್ಕಳಿಗೆ ದ್ವಿಭಾಷಾ ಶಿಕ್ಷಣ ನೀತಿಯನ್ನು ಜಾರಿಗೊಳಿಸಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ ಶಿವರಾಮೇಗೌಡ ಬಣ ಮಂಡ್ಯ ಜಿಲ್ಲಾಧ್ಯಕ್ಷ ಎಚ್.ಡಿ. ಜಯರಾಮ ನೇತೃತ್ವದಲ್ಲಿ ಮಂಡ್ಯ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾಕಾರರು ಜಿಲ್ಲಾಡಳಿತ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಜಾರಿಯಾಗಲೇಬೇಕು.
ಕರ್ನಾಟಕದಲ್ಲಿ ದ್ವಿಭಾಷಾ ನೀತಿ
ಜಾರಿಯಾಗಲೇಬೇಕು, ಜಾರಿಯಾಗಲೇಬೇಕು.
ಕರ್ನಾಟಕದಲ್ಲಿ ದ್ವಿಭಾಷಾ ನೀತಿ
ಜಾರಿಯಾಗಲೇಬೇಕು, ಜಾರಿಯಾಗಲೇಬೇಕು. ಬೇಡವೇ ಬೇಡ.
ಹಿಂದಿ ಏರಿಕೆ ಹಿಂದಿ ಏರಿಕೆ ಹಿಂದಿ ಏರಿಕೆ
ಬೇಡವೇ ಬೇಡ. ಬೇಡವೇ ಬೇಡ. ಬೇಡವೇ ಬೇಡ.
ಜಿಲ್ಲಾಧ್ಯಕ್ಷ ಎಚ್.ಡಿ. ಜಯರಾಮ ಮಾತನಾಡಿ, ಕರ್ನಾಟಕದ ಶಾಲೆಗಳಲ್ಲಿ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆಗಳನ್ನು ಕಡ್ಡಾಯಗೊಳಿಸುವ ದ್ವಿಭಾಷಾ ನೀತಿಯನ್ನು ಜಾರಿಗೆ ತರಬೇಕು. ತೃತೀಯ ಭಾಷೆಯಾದ ಹಿಂದಿಯನ್ನು ಪಠ್ಯಕ್ರಮದಿಂದ ಹೊರಗಿಡಬೇಕು. ಕನ್ನಡ ಮಾಧ್ಯಮ ಶಾಲೆಗಳನ್ನು ಬಲಪಡಿಸಿ ಉತ್ತಮ ಗುಣಮಟ್ಟದ ಇಂಗ್ಲಿಷ್ ಶಿಕ್ಷಣವನ್ನು ನೀಡಬೇಕು ಎಂದು ಆಗ್ರಹಿಸಿದರು.
ಕೇಂದ್ರ ಸರ್ಕಾರ ಕರ್ನಾಟಕದಲ್ಲಿ ಹಿಂದಿ ಏರಿಕೆಯನ್ನು ಮಾಡಲು ಹೊರಟಿರ್ತಕ್ಕಂಥದ್ದು ಖಂಡನೀಯ. ಇವತ್ತು ಹಲವಾರು ಉದ್ಯೋಗಗಳನ್ನ ಕಳ್ಕೊಂಡಂಥ ಪರಿಸ್ಥಿತಿ ನಮ್ಮ ಉತ್ತರ ಭಾರತದವರ ಹಾವಳಿಯಿಂದಾಗಿ ನಾವು ಉದ್ಯೋಗವನ್ನು ಕಳ್ಕೊಂಥದ್ದಾಗಿದೆ. ಯಾಕೆಂದರೆ ಅವ್ರಿಗೆ ಹಿಂದಿ ಆಡು ಭಾಷೆಯಾಗಿದೆ. ನಮ್ಮದು ಪ್ರಾದೇಶಿಕ ನೆಲೆಗಟ್ಟಿನಲ್ಲಿ ನಮ್ಮ ನಡೆ ನಮ್ಮ ನಾಡು ನುಡಿಗೋಸ್ಕರ ನಮ್ಮ ಭಾಷೆಯನ್ನು ನಾವು ಕಲ್ತಂಥದ್ದು ಎಲ್ಲರೂ ಹೆಚ್ಚಿನ ಜನ ಇದ್ದೀವಿ. ಹಾಗಾಗಿ ಹಿಂದಿ ಏರಿಕೆ ನಮ್ಮ ಭಾಷೆ ಅಲ್ಲ. ಹಾಗಾಗಿ ಹಿಂದಿ ಏರಿಕೆನ ಮಾಡೋದ್ರ ಮುಖಾಂತರ ನಮ್ಮ ಉದ್ಯೋಗವನ್ನು ಕಸಿದುಕೊಳ್ಳುವಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರ ವರ್ತಿಸ್ತಾ ಇದೆ. ಅದಕ್ಕೆ ರಾಜ್ಯ ಸರ್ಕಾರಗಳು ಕೂಡ ಅವರ ಮನ್ನಣೆ ಕೊಡ್ತಾ ಇರ್ತಕ್ಕಂಥದ್ದು ಖಂಡನೀಯ. ಈ ಕೂಡಲೇ ಏನು ಕರ್ನಾಟಕ ರಾಜ್ಯದಲ್ಲಿ ಹಿಂದಿ ಏರಿಕೆನ ಕಡ್ಡಾಯವಾಗಿ ಪಠ್ಯಪುಸ್ತಕದಲ್ಲಿ ನಿಲ್ಲಿಸೋದ್ರ ಮುಖಾಂತರ ಹಲವು ರಾಜ್ಯದ ವಿದ್ಯಾರ್ಥಿಗಳಿಗೆ ಹೊರೆಯಾಗಿರ್ತಕ್ಕಂಥ ಹಿಂದಿ ಬೇಡವೇ ಬೇಡ. ನಮಗೆ ದ್ವಿಭಾಷಾ ನೀತಿ ಜಾರಿಯಾಗಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂತೆ ಕನ್ನಡ ಪ್ರಥಮಾದ್ಯತೆ ಕೊಟ್ಟು ಕಲಿಕೆಗೋಸ್ಕರ ದ್ವಿತೀಯ ಭಾಷೆ ಇಂಗ್ಲೀಷ್ ಇರಲಿ. ಹಾಗಾಗಿ ಹಿಂದಿ ಪರಿಪೂರ್ಣವಾಗಿ ನಿಲ್ಲಿಸಬೇಕು. ಈಗಾಗಲೇ ಕನ್ನಡಿಗರು ನಾವು ರೈಲ್ವೆಲಾಗಲಿ ಮತ್ತು ಬ್ಯಾಂಕ್ಗಳಾಗಲಿ ಉದ್ಯೋಗನ ಕಳ್ಕೊತಾ ಇದ್ದೀವಿ. ಹಾಗಾಗಿ ನಮಗೆ ಹಿಂದಿ ಏರಿಕೆ ಬೇಡವೇ ಬೇಡ. ನಿಮ್ಮ ಭಾಗದಲ್ಲಿ ಹಿಂದಿ ಏರಿಕೆ ಮಾಡಿ ನೀವು ನಮ್ಮ ಮೇಲೆ ಉದ್ಯೋಗವನ್ನು ಕಸಿದುಕೊಳ್ಳುವಂಥ ವ್ಯವಸ್ಥೆ ಐತದೆ, ಆ ಕೂಡಲೇ ನಿಲ್ಲಿಸಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ.
ಪ್ರತಿಭಟನೆಯಲ್ಲಿ ಜೋಸೆಫ್, ಪ್ರವೀಣ್, ಅಭಿಷೇಕ್, ಸಂಜು ಸೇರಿದಂತೆ ಇತರರು ಇದ್ದರು.